Birthday to you.
ಆಯ್ತು.
Bye bye ಕರಿಯಾ.
ದುರಾಂಕಾರದಿಂದ ಏನು ಬೊಗಳದ್ರ?
ಏನಕ್ಕೆ ಇರ್ತಿದೆ?
ಮಗ.
ಹಿಂಗೆ ಬೆಳಗ್ ಬೆಳಗ್ಗೆ ಹೊತ್ತು ಕಾರ್ ಗ್ಲಾಸ್ಗೆ ನೀರ್ ಹಾಕ್ಬೇಕಂತೆ. ನಂಗೂ ನಮ್ ದೊಡ್ಡಪ್ಪ ಹೇಳ್ಕೊಟ್ಟಿದ್ದು, ಅಂದ್ರೆ ನಮ್ಮ ಬಲ್ಲಳ್ಳಿ ದೊಡ್ಡಪ್ಪ ಅವರು. ಹ್ಮ್ ಏನಕ್ಕೆ ಹಾಕ್ತಾರೆ ಅಂತ ನಂಗಂತೂ ಗೊತ್ತಿಲ್ಲ, ಆದ್ರೆ ಹಾಕು ಅಂತಂದ್ರು. ನಿಮ್ಗೇನಾರು ಗೊತ್ತಿದ್ರೆ ಏನಕ್ಕೆ ಹಾಕೋದು ಅಂತ ಕಮೆಂಟ್ ಮಾಡ್ಬಿಡಿ. ಫೋರ್ ಫೈವ್ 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 ಎಲ್ಲಿಗೆ? ನಿಮ್ಮಲ್ಲಿ ಏನ್ ಮಾಡ್ತಿದ್ದೀರಿ?
ಅದೇನು ಮಾಡಿಸ್ತೀನಿ ಅಂದ್ರೆ ಯಾವಾಗ ಕೊಡಿಸ್ತಾ ಇದೆ?
ಪಿ ಪಿ ಎಫ್ ಮಾಡ್ಸಾಕ ಇವತ್ತು ಬಿಟ್ಬಿಡ್ತೀನಿ.
ಇವತ್ತು.
ಅಯ್ಯ, ಏ- ಏ- ಏನ್ ಮಾಡ್ತಿರೋದು ಏನ್ ಮಾಡ್ತಿರೋದು? ಹಾ ಅಮ್ಮ, ಬೊಮ್ಮೆ ಇಲ್ಲಿ ಟೊಮೆಟೊ ಹಣ್ಣು ಹೋಯ್ತಾ? ಬೊಮ್ಮೆ ಇಲ್ಲಿ, ಅಲ್ಲೇ ಅಲ್ಲೇ ಏನಕ್ಕೆ ಟೊಮೆಟೊ ಹಣ್ಣು ಕದೀತಿರೋದು? ಅಲ್ಲಿ ಅಲ್ಲ, ಅದಕ್ಕೆ ಟೊಮೆಟೊ ಹಣ್ಣು ಕದೀತೀರ ವಾ.
ಮಡ್ತೀನಿ ಬಾ ಎಡ. ಬಾ ಬೀದಿಗ.
ಅದೇ ಅದಕ್ಕ ವಾ, ಏನ್ ಬೀದಿಗೆ ಬಂದ್ರಿ ನೀನು ಹುಲಿಯ ಸಿಂಹ ಎದ್ರಕೊಳಕ್ಕೆ ನಿಂಗೆ?
ಮಡ್ತೀನಿ ಬಾ ಬೀದಿಗ. ಮಡ್ತೀನಿ ನಡಿಯಡ.
ಅಲ್ಲಿ ಹೆಂಗೆ ಒಂದ್ ಮಾತಾರ ತುಟುಕ್ ಬಿಟ್ಟಕ್ಕಂದಂತೆ. ಏ ಜುಲವ ಅಮ್ಮ, ಮಾತಾಡ್ದೆ ಕಥನ್ ಮಾಡ್ದೆ ಟೊಮೆಟೊ ಹಣ್ಣು ಎತ್ಕೊಂತ. ಇವತ್ತು ನಮ್ಮ ಅಟ್ಲಿ ಮೇವು, ಆ, ರಾಗಿ ರೊಟ್ಟಿ, ಆಮೇಲೆ ಮೊಸರು, ಆಮೇಲೆ ಚಟ್ನಿ, ಆಮೇಲೆ ನೀರು, ಸೈಡ್ಸ್ಗೆ ಕುರ್ಕುರೆ. ಇವಾಗ ನನ್ನ ಬಟ್ಟೆನ ನಾನೇ ತಗೊಂಡು ನಾನೇ ಐರನ್ ಮಾಡ್ಕೊಂಡು ಕಾಲೇಜ್ಗೆ ಹೋಗ್ಬೇಕು. ಲೇಟ್ ಆಗ್ಬಿಟ್ಟದೆ, ಬನ್ನಿ. ಮತ್ತೆ ಗೈಸ್, ಇವತ್ತು ಕಾಲೇಜ್ಗೆ ಹೋಗ್ಬೇಕು ನಾನು. ಇವಾಗ ಟೈಮ್ ಆಗ್ಬಿಟ್ಟದೆ, ಒಂಬತ್ತು ಗಂಟೆಗೆ ಬನ್ನಿ ಅಂತ ಹೇಳಿದ್ರು. ಏನಕ್ಕೆ ಅಂದರೆ ನಮ್ಮ ಕಾಲೇಜಲ್ಲಿ ಇವತ್ತು ಒಂದು ಡಿಬೇಟ್ ಕಾಂಪಿಟೇಷನ್ ಇದೆ. ನಾನೇನು ಪಾರ್ಟಿಸಿಪೇಟ್ ಮಾಡ್ತಿಲ್ಲ, ಬಟ್ ಆದರೆ ಹೋಗ್ಲೇಬೇಕು, ಅಟೆಂಡೆನ್ಸು ಕಂಪಲ್ಸರಿ. ಈ ನಾರ್ಮಲ್ ಕ್ಲಾಸ್ ಅಟೆಂಡ್ ಮಾಡಲಿಲ್ಲ ಅಂದ್ರೆ ಇಂಥ ಫಂಕ್ಷನ್ಗಳು ಅಟೆಂಡ್ ಮಾಡಿ ಅಂತ ಹೇಳ್ತಾರೆ. ಆ, ಇಲ್ಲಾಂದ್ರೆ ಸ್ಟ್ರಿಕ್ಟ್ ಆಕ್ಷನ್ ತಗೊಬಿಡ್ತಾರೆ. ಅದಕ್ಕೋಸ್ಕರ ಬನ್ನಿ ಹೋಗವ. ಸಣ್ಣ ಮಾಡ್ಕೊಂಡು ಹತ್ತಿ ದೇವ್ರೆ ಒಳ್ಳೆ ನೋಡಪ್ಪ. ಬನ್ನಿ, come go to let's go to college. Shashikala ಬರ್ತೀನಿ. ಇವಾಗ ನಾನು ನಮ್ಮ ಕಾಲೇಜ್ ತಕ್ ಬಂದು ಇವಾಗ ಹೋಗ್ಬಿಟ್ಟು ಅಟೆಂಡ್ ಮಾಡ್ಬೇಕಷ್ಟೇ. ಹಾಯ್, ಬಂದಾಳು ಬಂದಾಳು.
ಅದೆಲ್ಲ ಇಟ್ಕೊಳ್ಳಿ ಬ್ಯಾಗ್.
ಇವ್ರ ಬ್ಯಾಗ್ನ ಇಲ್ಲಿ ಇಟ್ಬಿಟ್ಟು ಹೋಗ್ಬೇಕು. ಇಸ್ರಾರು ಇನ್ನೊಂದ್ ಎರಡು ನಿಮಿಷ ಇಸ್ರಾರು ಬರ್ತಾನೆ.
ಚೆನ್ನಾಗಿದೆ, ಒಳಗಡೆ ಚೂರು ಸೌಂಡ್ ಇದೆ.
ಮಾನವನೇ ಅದಕ್ಕೆ ನೀಡಿರ್ತಾನೆ, ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಜೊತೆಗೆ ಆರೋಗ್ಯ.
ಇದು ಗೂಗಲ್ ನ ಸಿಇಒ ಆದಂತಹ ಸುಂದರ್ ಪಿಚೈ ಹೇಳುವಂತಹ ಮಾತು. ಅದಕ್ಕಾಗಿ ನಾನು ಇಂದು ಚರ್ಚಿಸುತ್ತಿರುವಂತಹ ವಿಷಯ ಕೇವಲ ಆಧಾರಿತ ಪ್ರಶ್ನೆಯಲ್ಲ, ಅದು ಭಾರತದ ಭವಿಷ್ಯವನ್ನ ರೂಪಿಸುವಂತಹ ಭಾರತದ ಡಿಜಿಟಲ್ ಪರಿವರ್ತನೆ ಬಗ್ಗೆ ಹಾಗೂ ಭಾರತವನ್ನ ವಿಶ್ವಗುರುವಾಗುವಂತಹ ಕನಸನ್ನ ನನಸಾಗಿಸುವ ಬಗ್ಗೆ.
ಎಲ್ಲರನ್ನು ವಂದಿಸಿ. ಎಲ್ಲರಿಗೂ ನಮಸ್ಕಾರ.
ಇವರೆಲ್ಲ ಚುಚ್ತಾನೆ ಇದ್ದಾರೆ, ಇನ್ನು ಮುಳ್ಳು ಬಂದಿಲ್ಲ ಒಳಗಡೆ, ಈಗ ತೆಗಿಬೇಕು.
ಏನ್ ಮುಳ್ಳು?
ಎಲ್ಲ ಎಂತ ಐತೆ ತೋರ್ಸಿ ತೋರ್ಸಿ ತೋರ್ಸಿ.
ನಾನೇನ್ ನಾ ಬೇಕ್ ಬೇಕಂತ ಚುಚ್ಚೋಗಿನ್ನ
ಗೈಸ್ ನಿತ್ಯ ಅವ್ರಿಗೆ ಯಾವಾಗ ಆಗಿದ್?
ನಾನಲ್ಲಪ್ಪ.
ನಿನ್ನೆ ಆಗಿದ್ದ ಅದು. ಮಸಬ ವಾಶ್ರೂಮ್ ಹೋಯ್ತು ಬ್ರೋ. ಹಾ
Good afternoon sir, good morning.
Guys, ಅದು ಸ್- ಕನ್ನಡ ಸೆಮಿನಾರ್ ಹಾಲು. ಈ ಕಡೆ ಇಂಗ್ಲೀಷ್ ಅವ್ರು ಸೆಮಿನಾರ್ ಮಾಡ್ತವ್ರೆ. ಈಶ್ವರ್ ಹೋಯ್ತವನೆ, ಹೋಗು ಮಚ್ಚ. ಗೈಸ್, ನಿತ್ಯ ಅವ್ರದ್ದು ಟೆನ್ ಕೆ ಆಗದೆ ಸರ್ಪ್ರೈಸ್ ಆಗಿ ಒಂದು ಹ್ಮ್ ಹೇಳ ನೀನೇ ಮಚ್ಚ ಪೂರ್ತಿ.
ಸೆಲೆಬ್ರೇಷನ್ ಸೆಲೆಬ್ರೇಷನ್ ಮಾಡ್ಸೋದ ಮಚ್ಚ, ಸರ್ಪ್ರೈಸ್ ಆಗಿ
ಸೆಲೆಬ್ರೇಷನ್ ಮಾಡಿಸ್ತಿದೀವಿ ಅಂತ ಹೇಳಲಿ ಇಲ್ಲ ಮಗನೇ.
ಸೆಲೆಬ್ರೇಷನ್ ಮಾಡಿಸ್ತಾ ಇದೀವಿ ಟೆನ್ ಕೆದು.
ಹ್ಮ್ ಸರಿ ಆಯ್ತು.
ಕರಿ ಅವಳಿಗೂ ಮಚ್ಚ, ನಮಗೋಸ್ಕರ ಅನ್ನೋ ತಂದಿದ್ದು.
ನಿಮ್ಗೋಸ್ಕರ ಅಂತ ಗೋವಾದಿಂದ ಚಾಕ್ಲೇಟ್ ತಂದಿದ್ದೇನೆ. ಹ್ಮ್ ತಾ ಮಚ್ಚ.
Thank you ಮಚ್ಚ, thank you thank you so much.
ವಿಡಿಯೋದಲ್ಲಿ ಬರೋದಿಲ್ಲ ಬಾ.
ಇಷ್ಟನಾ?
ನಿತ್ಯ ಅವ್ರಿಗೆ ಗೋವಾ ಚಾಕ್ಲೇಟ್ ಬೇಡ,
ಅವಳ ಹೆಸರೇನು?
ನನ್ನ ಕಡೆಯಿಂದ ಗೋವಾ ಚಾಕ್ಲೇಟ್ ಗಿಫ್ಟ್
ನನಗೆ ಗೊತ್ತಿಲ್ಲ, ಸುಮ್ಮನೆ ಇದು.
ಏ
ಮಚ್ಚ. Welcome. Hi ಬ್ರಾ, ಬನ್ನಿ ಬ್ರಾ. ಇವತ್ತು ಡಿಬೇಟ್ ಕಾಂಪಿಟೇಷನ್ ಇದ್ದಿದ್ದು ಮ- ಬಂದು ಇಲ್ಲ ಮಚ ಸಾಂಗ್ ಆಫ್ ಮಾಡ. ಡಿಬೇಟ್ ಕಾಂಪಿಟೇಷನ್ ಇದ್ದಿದ್ದು ಬಂದು ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್.
ಎಲ್ಲ ಐತೆ.
ಅಂದ್ರೆ ಒಬ್ರು ಅದ್ರ ಪರ ಮಾತಾಡ್ಬೇಕು, ಇನ್ನೊಬ್ರು ಅದ್ರ ವಿರುದ್ಧ ಮಾತಾಡ್ಬೇಕು. ಅಂದ್ರೆ ಎ ಐ ಬೇಕು, ಏನೇನು ಮಚ್ಚ ಅದೇ ಅಲ್ವಾ? ಎ ಐ ಬೇಕು,
ಇನ್ನೊಂದು
ಮತ್ತೆ ಬೇಡ ಬೇಡ
ಇನ್ನೊಂದು ಎ ಐ ಬೇಡ. ಅಂದ್ರೆ ಎ ಐ ಎಲ್ಲಾ ಇದ್ರ ಯಾವ್ದ ಎಲ್ಲಾ ವಿಭಾಗಗಳಲ್ಲ, ಹ ಎಲ್ಲಾ ಕ್ಷೇತ್ರಗಳಲ್ಲೂ ಎ ಅಳ ಅಳವಡಿಸೋದ್ರಲ್ಲಿ ಹ್ಮ್ ಹ್ಮ್, ಭಾರತ ಆ
ಕ್ಷೇತ್ರಗಳಲ್ಲಿ ಭಾರತ ಹಿಂದುಳಿದಿದೆ ಹಿಂದುಳಿದಿದೆ.
ಇದು ಇದು ಮುಳ್ಳು ತೆಗಿಕ್ ಗೊತ್ತುಂಟಾ?
ಮುಳ್ಳು ತೆಗಿಯೋದು ಆಪರೇಷನ್ ಮಾಡ್ದಷ್ಟೇನ್ ಕಷ್ಟ ಅಲ್ಲ. ಮುಳ್ಳು ತೆಗಿಯೋದು ಎಲ್ಲಾರು ತೆಗಿತಾರೆ ಚಿಕ್ಕ ಮಕ್ಳು.
ನೋಡಿ, ಇಲ್ಲ ಇದು ಮೂರು ನಾಲ್ಕು ಇದರಲ್ಲಿ ಚಿಕ್ಕ, ಅದೆಲ್ಲ ಚಿಕ್ಕ ಮಕ್ಕಳ ನಾನು ನೋಡಕ್ಕೆ.
ಇಲ್ಲಿ ತೋರ್ಸಿ, ಎಷ್ಟಾಗೈತೆ ತೋರ್ಸಿ.
ಬನ್ನಿ ಬೇಗ.
ಪಿನ್ ಐತೆ ನನ್ನ ಹತ್ರ, ನೀವೇ ತಗೋತೀರಾ?
ಇಲ್ಲ ಅದೇ ಬನ್ನಿ, ಇಲ್ಲ ನಾನೇ ತೆಗಿತಿದ್ದಾಗ.
ಏ ಒಂದು ಮಚ್ಚ ಕೇಳ್ಕೊ ಬರ್ತೀನಿ ಏನೇನಿದೆ ಅಂತ. ಚೆನ್ನಾಗಿದ್ರೆ
ನಮ್ಮ ಫ್ರೆಂಡ್ಗೆ ಇವಾಗ ಒಂದು ಸರ್ಪ್ರೈಸ್ ಕೊಡವ
ಯಾವ್ದು ಮಚ್ಚ ಕೇಕು?
ಮಚ್ಚ. ನೀನ್ ಅರ್ಧ ಕಾಸು ಹಾಕು, ನಾನು ಅರ್ಧ ಕಾಸು ಹಾಕ್ತೀನಿ.
ಹಾ ಸರ್, ಇದೇ ಸಾಕು ಮಚ್ಚ ನಮ್ಮ ಬಜೆಟ್.
ಕೇಕ್ ಕಟ್ ಮಾಡಿಸ್ತಾ ಆಗಿದ್ರೆ ಏನಿರ್ತಿತ್ತು ಅಂತ ಬೈಕತ್ತೆ ಅದು. ನಿತ್ಯ ಅವ್ರಿಗೆ ಗೊತ್ತಿಲ್ಲ ನಾವು ಸರ್ಪ್ರೈಸ್ ಕೊಡ್ತಿರೋದು. ಅಲ್ಲಿ ಅವ್ರ ಕಾರಲ್ಲಿ ಕೂತವ್ರೆ. ಗೈಸ್, ಇವಾಗ ಎಲ್ಲ ರೆಡಿಯಾಗಿ ಮಾಡಿ ರೆಡಿ ಎಲ್ಲ ಮಾಡ್ಸಾಯ್ತು. ಇವಾಗ ಅವರ ಎಕ್ಸ್ಪ್ರೆಷನ್ ನೋಡುವ ಮಚ್ಚ.
Veg or non veg?
Non veg
ಬಾ ಒಂದು
ಎಂತ ನೀವೇ ಅಡಿಗೆ ಮಾಡಕ್ಕೆ ಹೋಗಿರೋದು?
ಏಯ್, ಆಫ್ ಮಾಡ, ಈ ಆನೆಲ್ಲ ಮುಳುಗಿದ್ವಿ.
ಇದು ಮಾಡು.
ಇದು ಮಾಡು, ವಿಂಡೋ ಅಪ್ ಮಾಡು ಅಂತ. ಮಾಮಚಿ ಈ ಕಡೆನೇ ಕೂತ್ಕೋ. ಹೇಳು
ನಾವು ಅಡಿಗೆ ಬರೋದೇ ಇಲ್ಲ.
ನಿತ್ಯ ಅವ್ರು ಏನು ಆರ್ಡರ್ ಮಾಡ್ರಿ ಏನು ಅಂತ. ಇದು ಏ ಯಾರೋ ಕೇಕ್ ಇಟ್ಟವ್ರು ಹಿಂದೆ, ಹೋಗಿ ತಿನ್ಕೊಬಿಡುವ, ಕಟ್ ಮಾಡುವ ಮಚ್ಚ ಬಾ ಹೋಗ್ಬಿಟ್ರು.
ಇದು ಮನುಷ್ಯ ಯಾರ ಹೆಸರು ಬಂದಿದೆ
ನೀವು ಸುಮ್ಮನೆ ಈ ಥರ ಎಲ್ಲ ನಾಟಕ ಮಾಡಬಾರ್ದು ಅಂತ.
ಏ ಬನ್ನಿ, ಏ ಬನ್ನಿ, ಯಾರೋ ಕೇಕ್ ಇಟ್ಟವ್ರಲ್ಲ ಸುಮ್ನೆ, ಯಾರು ಇಲ್ಲ ಬನ್ನಿ ಹೋಗೋದ.
ಎಲ್ಲೋ ನಿನ್ನ ಹೆಸರನ್ನ ಬಿಡಿಸ್ಬಿಟ್ಟವ್ರು ಯಾರು.
ಹ್ಮ್
ಕಟ್ಟಲ್ಲಿ ಶುಗರ್ ಕಟ್ಟಲ್ಲಿ ಇರೋದು.
ಇದು ನಿಮ್ಮ ಕಟ್, ಇದು ನಿಮ್ಮ cake surprise, ten K surprise. Congratulation for ten K.
Congratulation.
ಮಚ್ಚ ನಿಂದು ಬೇಗ ಆಗ್ಲಿ ಮಚ್ಚ.
ಓ ಖಂಡಿತ ಮಗ.
ತನನ ನನ್ನ ಮಚ್ಚ ಬೆಂಕಿ ಪಟ್ನ
ಆಯ್ತಾ ಮಚ್ಚ? ತಗೋ.
ನಾನು ಕಚ್ತೀನಿ.
ನಿಧಾನ ಕಚ್ತೀನಿ ಮಚ್ಚ. ಇರಿ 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 ಮಚ್ಚ.
Thank you.
Happy birthday to you, happy ten K to happy birthday to you, happy ten K.
ಹಾಂ, thank you.
ಎನ್ಕೆ full ಖುಷಿ ಆಗ್ಬಿಟ್ಟೋಳೆ.
ನಗು ಬರ್ತದೆ ಕ್ಯಾಮ್ರಾ.
ಒಳಗಡೆಯಿಂದ ಹೊಗೆ ಬರ್ತದಲ್ಲ ಮಚ್ಚ, ಏ ಒಳಗಡೆ ನೆಸ್ಗೆ ಹಾಕೊಂಡ್ಬಿಟ್ಕೊಳ್ಳೋದು.
ಕೆಮಿಕಲ್ ಅಲ್ಲ ಎಲ್ಲ, ಟೆನ್ ಕೆ
ಹೇ ಮಚ್ಚ
ಅದೇ.
ಸತ್ತಾಗುತ್ತೆ. ಬಿಡು ಬಿಡು.
ಕಟ್ ಮಾಡಿ. ಹ್ಮ್
ಎಂತ ಶುಗರ್ ಕಟ್ಟು.
ಆಗ್ತದೆ ಶುಗರ್ ಕಟ್ಟಲ್ಲಿ ನೋಡಿ, ಸ್ಕಿನ್ ಸ್ವಲ್ಪ ಚಂದ ಆಗಿಲ್ಲ ಸ್ವಲ್ಪ.
ಕಂಗ್ರ್ಯಾಚುಲೇಷನ್ಸ್.
ಶುಗರ್ ಕಟ್ ಅದು ಇದು ಆಮೇಲೆ.
ಆಯ್ತು.
ಬಂತ ಹೋಯ್ತಾ ಮಚ್ಚ?
ಲವ್, ಅದು ಫುಲ್ ಕಳಿಸ್ಬಿಟ್ಟು ಒಳಗಡೆ ನುಗ್ಗಿಸ್ಬಿಟ್ಟಿದೆ.
ಏಯ್ ನಾನೇನಿಲ್ಲ, ಅದ್ ಮುಂಚೆನೆ ಒಳಗಡೆ ಹೊಂಟೋಗಿದ್ದು.
ಇಲ್ಲಿ ಕರೆಕ್ಟಾಗಿ ಹಾಕ್ಲ, ಚಾರ್ಜ್ ಆಗೋ.
ಕಣ್ಣಲ್ಲಿ ನೀರ್ ಬರ್ತಾ ಉಂಟು.
ಲವ್, ನಾನು ಇಲ್ಲಿ ಹಾಕಿ ಒಳಗಡೆ ಕಾಣ್ತಿಲ್ಲ ನಿಜವಾಗ್ಲೂ.
ಫಕ್, ನಂಗೆ ಆಯ್ತಿಲ್ಲ ಮಾತ್ರ.
ಅಳ್ಳು ಕಣ್ಣೀರು.
ದೇವ್ರು ಒಳ್ಳೇದ್ ಮಾಡ್ತಾರ ಈ ಥರ ಜನಕ್ಕೆ. ಹಿಂದ.
ನೀರ್ ನಿತ್ಯ ಅವರೇ, how was the surprise?
ಚಂದ.
ಇಷ್ಟ ಆಯ್ತಾ?
ಹಾ,
ಇಷ್ಟೇನಾ ಪಾರ್ಟಿ ಏನಿಲ್ಲ ನಮ್ಗೆ.
ಅಷ್ಟೇ ಬರೀ ಪಾರ್ಟಿ?
ನಿಮ್ಗೆ ಎಂತ ಬೇಕು ಹೇಳಿ, ಗೋಲ್ಡ್ ಕೊಟ್ಬಿಡುವ ಬನ್ನಿ.
ಏನ ಏನಲ್ಲ? ಹಾ, ಗೋಲ್ಡ್ ಚಿನ್ನ ಕೊಡಿಸ್ತೀರಾ?
ಗೋಲ್ಡ್ ಗೋಲ್ಡ್ ಹಾ, ಬನ್ನಿ ಹೋಗುವ. ಬ್ಲೇಸರ್
ಒಳ್ಳೆ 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 ಬ್ಲೇಸರ್ ಬೇಕಾ?
ಒಳ್ಳೆ ಒಳ್ಳೆ ಬ್ಲೇಸರ್.
ಒಳ್ಳೆ ಬ್ಲೇಸರ್.
ಅದು ಯಾಕೆ ನಿಮಗೆ ಮಾತ್ರ ಹಂಗೆ ಕೇಳ್ತದೆ? ನಾನು ನನಗೆ ಅನ್ಸುತ್ತೆ ನಾನು ಮಾತಾಡುವಾಗ ಕರೆಕ್ಟಾಗಿ ಮಾತಾಡ. ಏ ಸೀರಿಯಸ್ಲಿ ಹೇಳ್ತಿರೋದು.
ತುಂಬಾ ತುಂಬಾ ಕರೆಕ್ಟ್ ಆಗಿ ಮಾತಾಡ್ತೀರಾ ನೀವು.
ಹಾ, ಅದು ನಿಮಗೆ ಅದು ಒಳ್ಳೆ ಆ ಥರ ಕೇಳ್ತದೆ. ಒಳ್ಳೆ ಮತ್ತೇನು ಎಂಥದ್ದು ಮತ್ತೆ ಏನೇನು ಅಂದಿದ್ನಲ್ಲ,
ಇವತ್ತು ಇವಾಗ ನಿಮ್ದೇ ಬರ್ತಾ ಇದು ಏನಾದ್ರು ಟೆನ್ ಕೆ ಸೆಲೆಬ್ರೇಷನ್ ಪಾರ್ಟಿ. ಇವಾಗ ಊಟ.
ಅಂಗಡಿನೇ ಬೈ ಮಾಡಿ ಕೊಟ್ಬಿಡ್ತೀನಿ, ಏನು ಅಷ್ಟು ಮೇಂಟೈನ್ ಮಾಡಬೇಡಿ.
ಮಚ್ಚ ಯಾರ್ದು ಇವಾಗ ಪಾರ್ಟಿ?
ನಿತ್ಯ ನಿತ್ಯ ಅವರು ಟೆನ್ ಕೆ
ಹ್ಮ್ ಮತ್ತೆ
ನಿತ್ಯ ಅವರ, ನಿತ್ಯ ಅವರ ಸೆಲೆಬ್ರೇಷನ್.
ಸೆಲೆಬ್ರೇಷನ್. ಆಡೆಂತ ಆಡಾಡ್ತಾವಳ
ಏ ಪುನಃ ಹೇಳ್ತಾರೆ ಕನ್ನಡ ಕನ್ನಡ ಸಾಂಗ್ ಹಾಡು ಹಾಡೇರಿ ಅಂದ್ಬಿಡ್ತಾರೆ.
ಬನ್ನಿ ಇವಾಗ ಊಟ ಮಾಡಕ್ ಹೋಗವ. ಇಲ್ಲ ಊಟ ಕೊಡಿಸ್ತಾ ಇರೋರು ಊಟ. ಏ ಮಚ್ಚ ಇಲ್ಲೇ ಇಲ್ಲೇ ಜಾಗ ಇತ್ತು
ಟಿವಿ
ಅಲ್ಲೇ ಇಲ್ಲ.
ಹಾಕಕ್ಕೆ. ಹಾ ಇಲ್ಲ ಅಲ್ಲಿ ಅಲ್ಲಿ ಜಾಗ.
ಯಾಕೆ ಶರತ್ ಈ ಥರ ಹೊಟ್ಟೆ ಉರ್ಸ್ತೀರಲ್ಲ?
ಏನ್ ಸರ್ ಗಾಡಿ ಓಡಿಸೋದು ಚಂದ ಓಡಿಸ್ತಾನೆ ಈ ಸರ್, ಚಂದ ಓಡಿಸ್ತಾನೆ ಗಾಡಿ, ನಾ ಚಂದ ಓಡಿಸ್ತೇನೆ ಕಾರು.
ಆಕ್ಚುಲಿ ನಾನ್ ಚಂದ ಗಾಡಿ ಓಡಿಸ್ತೀನಿ.
ಎಂತ ಕಾಮಿಡಿ ವುಮೆನ್ ನೀವು.
ಕಾಮಿಡಿ ವುಮೆನಾ?
ಹ್ಮ್ ಇನ್ನೇನು ಮಚ್ಚ ನಿಧಾನಕ್ಕೆ ಕಳ್ಳ ಜಿಗ ಪುಕ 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 ಪುಕ.
ಅವ್ನು ಕರೆಕ್ಟ್ ಆಗಿ ಓಡಿಸ್ತಾನೆ, ಅವ್ನು ಅವ್ನು ಚಂದ ಓಡಿಸ್ತಾನೆ ನಿಮ್ಕಿಂತ. ನನಗೆ ಕೊಟ್ಟಿದ್ರೆ ನಾನು ನೀವು ನೀವೆಲ್ಲ
ಮಚ್ಚ ಯಾರೋ ಗಾಡಿ ಹಾಕಬಿಟ್ರು, ಈ ಕಡೆ ಹಾಕ್ಬಿಡು ಮಗ, ಈಗ ಇಚ್ಚೋರ್ ಜಾಗ ಅದ.
ನೀವೆಲ್ಲ ಫಾಸ್ಟ್ ಅಂಡ್ ಫ್ಯೂರಿಯಸ್ ಡ್ರಿಫ್ಟ್ ಆಗಿ ನೋಡ್ತಾ ಇದ್ರಿ.
ಮಕ ಅಲ್ಲ ಕಾಲ ಕೈ ಹಿಡಿಸ್ಬಿಟ್ಟು ನಿಂತ್ಕೊಳ್ಳೋ.
ಬಾ ಹೋಗು ಹೋಗು ಮಚ್ಚ, ಅವ್ರಿಗೆ ಹೋಗುವ ಇಂಡಿಕೇಟರ್.
ಇದು ಇದಾಕು ಇಂಡಿಕೇಟರ್.
ಮಚ್ಚ ಹೆಣ್ಮಗು ಹೆಣ್ಮಗು ಇಷ್ಟೊಂದೆಲ್ಲ ಗೊತ್ತಾಗೋಯ್ತಲ್ಲ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಏನ್ ಅಲ್ಲ, ನೀವು ನನಗೆ ಗಾಡಿ ಕೊಟ್ಟಿಲ್ಲ ಒಂದ್ಸತಿ ಗಾಡಿ.
ಹಾಕ್ಬೇಕು ನೀವು.
ಏನು
ಸ್ಟ್ರೈಟಾ ಹಿಂಗ್ ಹಿಂಗ
ಟೈಟ್ ಹಾಕ್ಲಾಕ ಇನ್ನೊಂದ್ ಗಾಡಿ ಹಾಕ್ಬೇಕು.
ಸೈಡ್ ಬನ್ನಿ.
ಕಾಸ್ಟ್ಲಿ ಅಂತ ತಿಕ್ಕ ಮುಚ್ಕೊಂಡು ನಿನ್ನೆ ಹೋಗಿದ್ವಲ್ಲ ಜರ್ಕೊಂಡ್ ಟೂರು.
ಊಟ ಎಲ್ಲ ಮುಗೀತು, ಬನ್ನಿ ಹೋಗುವ ಇವಾಗ. ಇವಾಗ ನಮ್ ಕರೀನ್ನ ಪಿ ಪಿ ಎಫ್ ಮಾಡ್ಸಕ್ ಬಿಡ್ತವನಿ. ಐದಾರು ದಿವಸ ಇರಲ್ಲ ಅನ್ಕೊಳ್ಳಿ, ಏನೋ ಒಂಥರ ಮನ್ಸಲ್ಲಿ ಏನೋ ಒಂದ್ ಎಮೋಷನ್ ಅನ್ಕೊಳ್ಳಿ. ಐದಾರು ದಿವಸ ಅವನ ಅಜ್ಜಿ ಏನೋ ಒಂಥರ ಆ ಅದ್ ಅಟ್ಯಾಚ್ಮೆಂಟ್ ಅಟ್ಯಾಚ್ಮೆಂಟ್ ಇರ್ತದಲ್ಲ ಈ ಕಾರ್ಗಳಿಗೆ ಬೈಕ್ಗಳಿಗೆ, ಅವೆಲ್ಲ ಒಂಥರ ಬೆಲೆನೇ ಕಟ್ಟಕ್ಕಾಗಲ್ಲ ಅನ್ಕೊಳ್ಳಿ. ಏನೋ ಒಂಥರ ಮನ್ಸಿಗೆ ಏನೋ ಒಂಥರ ಬೇಜಾರು ಅನ್ಕೊಳ್ಳಿ ನಂಗಂತೂ. ಐದಾರು ದಿವಸ ಅವನ ಅಜ್ಜಿ ನಾವ್ ಓಡಿಸ್ತೀವ ಇಲ್ವಾ, ನಮ್ ಕಣ್ಮುಂದೆ ಇರ್ಬೇಕು ಅದು. ಸಿಕ್ಕಾಪಟ್ಟೆ ಬೇಜಾರಾಯ್ತದೆ. ಶಾಪ್ ಹತ್ರ ಬನ್ನಿ, ಇದೇನೆ. ಇನ್ ಐದು ದಿವಸ ನಮ್ಮ ಕರಿಯನ್ ಮಕ ನೋಡಂಗಿಲ್ಲ ಬ್ರೋ. ಆರಾಮ, ಬಾಯ್ ಬಾಯ್ ಕರಿಯಾ. ನಮ್ಮ ಹೆಸರು ಬಂದವನೇ ಇವಾಗ ನನ್ನ ಕರ್ಕೋಗಕ್ಕೆ ಅನ್ಬಿಟ್ಟು ನಮ್ಮ ಕರ್ಗಿ ಕರ್ಕೊಂಡು ಇಲ್ಲಿ ಕರಿನ ಉಟ್ಬಿಟ್ಟು ಇವಾಗ ಕರ್ಗಿ ಹತ್ಕೊಂಡು ಬನ್ನಿ ಮನೆಗೆ ಹೋಗುವ. Welcome home ಬಂದೆ ಒಟ್ಟಿಗೆ.
ಗುಡ್ಡೋಟಿ ಹಾಕೊಂಡು ಕರೀನಾ.
ಯಾವತ್ತ ಕೊಡೋದು?
ನಾಲ್ಕೈದು ದಿವಸ ಆಯ್ತದಂತೆ. ನಾಲ್ಕೈದು ದಿವಸ ನಮ್ ಕರೀನ್ ಬಿಟ್ಬಿಟ್ಟು ಹಿಂಗಿರ್ಲಪ್ಪ ನಾಲ್ಕೈದು ದಿವಸ.
ಅಂತದಲ್ಲ ಅಲ್ಲಿ.
ಏ ಹಿಡ್ಕೊಂಬ, ಶಾಸ್ಕಿ ಎತ್ ಮಾಡ್ಬಿಡ ಬಲ. ಹೆಂಗ ನೋಡು. ಕಾಯಿ ಕಾಯಿ ಬ್ಲಾಸ್ಟ್ ಬ್ಲಾಸ್ಟ್ ಆಯ್ತು.
I I I nine nine nine.
ನಮ್ಮ ಅಣ್ಣ ಕ್ರೀಮ್ ಹಾಕೊಂಡ್ ಪಬ್ಜಿ ಹೊಡಿತಾವ ನಂಗೆ. ಗುಸ್ಕ ಗುಸ್ಕ ಗುಜು ಗುಜು ಗುಜು. ಎಲ್ಲಿಗಮ್ಮ?
ಸರಿಯಪ್ಪ, ಹೊಲ್ಕ ಬರಲ್ವಾ?
ಹ್ಞೂ ಬರ್ತೀನಿ ನಾನುವೇ. ನಾಳೆ ಷಷ್ಠಿ.
ನಾ ನಾನು ಏಳು ಗಂಟೆಗೆ ಹೋಯ್ತೀನಿ ಎದ್ದು.
ಅಯ್ಯೋ, ನಾವು ಐದು ಗಂಟೆಗೆ ಎದ್ದೋಳ ಮಕ್ಳು, ನಾವು ಬರಲ್ವಾ? ಬಾ ಬತ್ತೀಂಗಣಂತ ನಾನು ನಾನೇನಾದ್ರು ಓಡಿಸ್ಕೊಡ್ತೀನಿ ನೀವಾದ್ರೆ. ಅಪ್ಪಯ್ಯ, ನಮ್ಮ ಅಪ್ಪ ಇದೇ ಫಸ್ಟ್ ಟೈಮ್ ಜೀವನದಲ್ಲಿ ಕೆಳಗಡೆ ಕುತ್ಕೊಂಡು ಊಟ ಮಾಡ್ತಿರೋದು. ಅದು ಯಾಕಂದ್ರೆ ಏ ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಈ ಟೇಬಲ್ ಬಂದಾಗ್ಲಿಂದ ಟೇಬಲ್ ಮೇಲೆ ಕುತ್ಕೋತಿದೆ.
ಅದೆಲ್ಲ ಸುಳ್ಳು. ಯಾವಾಗ?
ಚಿಕ್ಕದು.
ಇದು ಟೇಬಲ್ ಬಂದಾಗ್ಲಿಂದ ಟೇಬಲ್ ಮೇಲೆ ಕುತ್ಕೋತಿತ್ತು, ಇವಾಗ್ಲೇ ಫಸ್ಟ್ ಟೈಮ್ ಇಲ್ಲಿ ಕೂತಿರೋದು ಅಂತ ಅಂದಿದ್ದು.
ಇಲ್ಲ ಇಲ್ಲ, ಕೀಳೆ ಕಂತ್ಕೊ ಊಟ ಮಾಡೋದ್ಕೊಂಡು ನಡೆಯಪ್ಪ.
ಅಪ್ಪ ಒಂದ್ ತುತ್ತು ಊಟ ತಿನ್ಸಪ್ಪ.
ಕೈ ತೊಳ್ಕೊಬ ಫಸ್ಟು.
ಅಪ್ಪ ನೀನ್ ತಿನ್ಸಪ್ಪ, ನಿನ್ ಕೈಯಾರೆ ತಿನ್ಸಪ್ಪ.
ದುರಾಂಕಾರದಿಂದ ಏನು ಬೊಗಳದ್ರ? ನಡಿ.
ಡ್ಯಾಡಿ ತಿನ್ಸು ಡ್ಯಾಡಿ. ಡ್ಯಾಡಿ ವಯಸ್ಸು.
ಮುದಗಳೆ.
ನಮ್ಮ ಅಪ್ಪನ ಎಕ್ಸ್ಪ್ರೆಷನ್ ನೋಡಕ್ಕೆ ಕಾಸು. ಅಪ್ಪ ಅಪ್ಪ
ಏನ್ ಕೆಳಕ್ಕೆ ಸರತು
ಭದ್ರ ಜಾಸ್ತಿ ಈಗ. ಮುದಗಳೆ ನಡಿ ಸುಮ್ಮನೆ.
ತಟ್ಟೆ ಅದ ಕಣ್ಲ ಈ ಚಳಿ ಚಳಿ ಯಾರು ಪೂಜೆ ಸಮಯ.
ಇವತ್ತು ನಮ್ಮ ಅಡ್ಲಿ ಮೇವು ಹಸಿ ತೊಗರಿ ಕಾಳು, ಆಮೇಲೆ ಮುದ್ದೆ. ಇದೊಂಥರ ಮಟನ್ ಸಾರು, ಮಟನ್ ಹೆಸರು ಬರ್ತದಲ್ಲ ಅಮ್ಮ, ಹಂಗ್ಸ್ ವಾಸನೆ ಹೊಡಿತಾ ಇರೋದು. ಮಟನ್ ಸಾಂಬಾರ್ ಪುಡಿ ಹಾಕಿದೆಯಾ? ಏನ್ ತಲೆ ನಿಮ್ಮ ಅಟ್ಲಿ. ಅಪ್ಪ ಜನ ಇಲ್ಲಿ ಕಿರ್ಚಿದ್ರೆ ಅಲ್ಲಿ ಅಲ್ಲಿ ಕಿರ್ಚ್ತಿರೋದು ಇಲ್ಲಿ ಗಂಟೆ ಕೇಳಿಸ್ತದೆ. ಅಪ್ಪ ಜನ ಅಲ್ಲಿ ಈ ತಿರುಗ್ತು ತಿರುಗ್ತು ತಿರುಗ್ತು. ನಮಸ್ತೆ ಬ್ರಾ ಅಣ್ಣ. ಅಲ್ಲ ಅಪ್ಪ ಜನ ಇರೋಣ, ಯಾಕಣ ಕಿರ್ತಿದ್ಯ ಅಂತಲ್ಲಣ್ಣ?
ಏಯ್ ಮುಚ್ಚ ನೀನು.
ಏನಕ್ಕೆ ಕಿರ್ತಿದೆ?
ಏ ಮಗ
ಮನೆಗ್ ಸಾಮಾನ್ ತಗೋಯ್ತಿದೆ ಕೊಡು, ನಮ್ಮಟ್ಟಿಗೋಸಿ ತಗೋಯ್ತೀನಿ ಕೊಡು.
ತಗೋ.
ಓ ಅಪ್ಪ ಜನ ಬಂದು. ಏ ಅಪ್ಪ ಜನ ಸುಮ್ಮನೆ ತಗೋಣ ಅಣ್ಣ ಬಾಬಾ. ಯೋ ಅಪ್ಪ ಜನ ನಮ್ಮಟ್ಟಿಗೆ ತಗೋಣ ಇದ, ನನಗೆ ನಾನು ಇಲ್ಲೇ ಮಾಡ್ಬಿಟ್ಟು ಐತೆ. ಸರಿ ಬಾ, ಇದು ನಾನೇ ನಿಮ್ಮ ಮಟ್ಟಿಗೆ ಮಾಡಕ್ತೀನಿ ಹೋಗ್ಬಿಟ್ಟು. ಗೆಳೆಯ ಏನಾಯ್ತು ಗೆಳೆಯ? ಯಾಕಪ್ಪ ಜನ ಸೈಕ್ ಸೈಕ್ ತರ ಆಡ್ತಿದ್ಯಾ? ಹಾ ಏನಾಯ್ತು ಮನ್ಸ? ಹಾ ವಾ, ಕೋಸಲ್ ಹೊಡಿಯಕ್ ಹೋಯ್ತಿದ್ಯಾ ನಂಗೆ? ಏನಾಯ್ತು ಗೆಳೆಯ? ಯಾಕೆ ಗೆಳೆಯ ಏನಾಯ್ತು? ಏ ಈ ಕಡೆ ಬಣ್ಣ, ನಾನು ರೋಡ್ ಸೈಡ್ ಅಲ್ಲಿ ನಿಂತಿದ್ಯಾ? ಯಾವ
ಏನಪ್ಪ
ನಿಮ್ಮ ಮಟ್ಟಿಗೆ ನಾನೇ ಮಾಡ್ಬಿಟ್ಟು ಬರ್ನಾ ಅಂದಿ. ಇದ ಇದನ್ನ ನಾನೇ ಮಾಡ್ಬಿಟ್ಟು ಬರ್ನಾ?
ಏನಂತಂದೆ? ಸರಿ, ಏನು ಈಗ ಅಂತಂದೆ?
ಏನು
ಈ ಕಡೆ ಬಾ.
ನನ್ನ ಕೇರ್ ಮಾಡ್ತಿರೋದಪ್ಪ ಜನ,
ಚಿಂತೆ ಯಾಕೆ ಮಾಡುತ್ತೀಯೋ ಗೆಳೆಯ?
ನಿನ್ನ ನೀನ್ ಕೇರ್ ಮಾಡ್ಕೊ.
ಏನಪ್ಪ?
ನಮಸ್ತೆ ಅಣ್ಣ.
ಇಲ್ಲ.
ಏನಣ್ಣ ಏನ್ ನಿಂದು ಕ್ವಾಟ್ಲೆ ಪಂಚೆ ಹಾಕ್ಬಿಡ್ತಿದ್ಯಾ ಎತ್ಕಟ್ಟು ನಿಂತ್ಕೊಳಕ್ ಐತಲ್ವಾ? ತೂರಾಡ್ ತೂಲಾಡ್ತಿದ್ಯಾ ಬ್ರಾ? ಹಾ ಏನಾಯ್ತು?
ಏನವ?
ಏನಮ್ಮ ಏನಮ್ಮ ಚಿನ್ನು ಮಗಳ ಏನಾಯ್ತು?
ಏನಪ್ಪ? ಹಾಂ, ಓನ್ ಹೇಳಪ್ಪ.
ಚಿ- ಏನಾಯ್ತು ಚಿನ್ನು ಮಗಳ? ಓನ್ ಹೇಳು ಮಗಳ.
ಓ ಗೊತ್ತಿಲ್ಲ ಹೋಗಪ್ಪ.
ಓನೆ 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 ಕುಚು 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 ಹಾಲ್ ಕುಡಿ ಹಾಲ್ ಕುಡಿ ಓನೆ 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 ಹಾಲ್ ಕುಡಿ ಬಿಡುವ.
ಅಯ್ಯೋ ಶಿವನ, ಅಯ್ಯಪ್ಪ, ನಾನು ಹಾಲು ಕುಡಿಯೋ ಸಂದರ್ಭ ಇಲ್ಲ, ಗೊತ್ತಿಲ್ಲಪ್ಪ.
ಯಾಕಮ್ಮನ ತಕೋ ನೀವು ಹೊಟ್ಟೆ ಸಾಮಾನ್ ತಕೋ ಹೋಗು ಚಿನ್ನೆ. ಏ ಚಿನ್ನಿ ತಗೋ.
ನಂಗೆ ನಿಜ ಅಲ್ವಾ,
ಹ್ಮ್
ಒಂದಂತ ಸತ್ಯ
ಹೇಳು.
ನಾನು ಹೇಳಕ್ಕೋ ಕೇಳಕ್ ಸಮಯ ಇಲ್ಲ.
ಓಕೆ
ಬಿಡು, ಅದು ಹಾಕ್ಬೇಡ, ನನ್ನ ಕಣ್ಣಿಗೆ ಹೊಡಿತದ.
ಸರಿ ಆಯ್ತು ತಗೋ ತಗೋ ಆಯ್ತು ಆಯ್ತು ತಗೋಣ ಅಣ್ಣ. ಬಾಯ್ ಬಾಯ್, ಗುಡ್ ನೈಟ್ ಅಣ್ಣ. ಅಪ್ಪ ಅಣ್ಣ ಲವ್ you ಗೆಳೆಯ. ಗೆಳೆಯ ನೀನಯ್ಯ ಊಟ ಮಾಡ್ದ ಗೆಳೆಯ?
ಹಂಗೆಲ್ಲ
ಹೇಳು ಗೆಳೆಯ, ಊಟ ಆಯ್ತಾ
ಊಟ ಮಾಡೋದೊಂದು ಕಡ, ತಿನ್ನೋದೊಂದು ಕಡ,
ಗೆಳೆಯ? ಹೌದು ಸರಿ ಗೆಳೆಯ, ಗುಡ್ ನೈಟ್, ಬಾಯ್ ಬಾಯ್ ಗೆಳೆಯ.
ಆದ್ರ ನಿಜ ಅಲ್ವೇ ಪ್ರತಿಯೊಬ್ಬ ಮಾನವನೇ ಅಲ್ವಾ, ಅದು ಬಿಟ್ಬಿಟ್ಟು
ಹ್ಮ್ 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 ಏನ್ ಹೇಳ್ಬೇಕು ಅನ್ನೋದು ಅರ್ಥ ಆಯ್ತಾ?
ಗೊತ್ತೇ ಇಲ್ಲ ಕಳ್ಳವು. ಆದ್ರೂ
ಹ್ಮ್ ಸರಿ ಗೆಳೆಯ ಆಯ್ತು.
ಪರಿಸ್ಥಿತಿ ಅರ್ಥ ಮಾಡಬೇಕು ಅಲ್ವಾ?
ಓಕೆ ಗೆಳೆಯ. ಹೌದು ಗೆಳೆಯ.
ಅದು ಬಿಟ್ಬಿಟ್ಟು ನಾನು ನಿಜ ಅಲ್ವೇ,
ಹ್ಮ್ ಹ್ಮ್
ನಾನಲ್ಲ ಬೇರೆಯವರಾದ್ರೂ
ಹಾ ಕೋಟಿ ಜನ್ಮ ಆದ್ರುವೆ.
ನಾನು ಹೇಳಕ್ ಮುಂಚೆ ನೀನು ಹೇಳ್ತಿದ್ಯಲ್ಲ.
ಸರಿ ಗೆಳೆಯ, ಬಾಯ್ ಬಾಯ್ ಗೆಳೆಯ, ಗುಡ್. ಇವಾಗ ನಾನು ಮತ್ತೆ ನಮ್ಮ ದೊಡವ ಅವರು ಇಬ್ಬರು ಸಮಾಜ ಸೇವೆ ಕೆಲಸಗಳು ಮಾಡ್ತಾವನಿ. ನಾನು ನೀರ್ ಹಿಡ್ಕೊ ಬಂದು ರಾಮಂದ್ರ ತೊಳಿಯಕ್ಕೆ ಹೆಲ್ಪ್ ಮಾಡಿದ್ರೆ ನಮ್ ದೊಡವ ಇಲ್ಲೆಲ್ಲ ಗುಡ್ಸ್ಕೊತಾ ಇದೆ. ದೊಡ್ಡಮ್ಮ ಎಲ್ಲಿ ಡಬಲ್ ಏಟ್ ಫೋರ್ ಫೈವ್ ಗುರು?
ತಗೊಬರೋ ಬಂದದು.
ಇದ್ರ ಮೇಲೆ ಕೂದ್ಬಿಣ್ಣ. ಕನ್ನಾಡಿಯಲ್ಲಿ ಕಂಡ
ಇಲ್ಲಿ ಬಕೆಟ್ ಅಲ್ಲೂ ಇತ್ತನ್ ಮಡಗಿನ ನೋಡಲಿ, ಗೇಟ್ ಅಂತ ಮಡಗಿನಿ ಎತ್ಕೊಡೋದು.
ತಾ ಊದ್ಬಿಡು ನೀನು. ಹ್ಮ್ ಇನ್ನೊಂದ್ ಬಕೀಟ.
ಹ್ಮ್, ಇಲ್ಲಿ ಮಡಗಿ ನೀರಂತ ಆಯ್ತು, ಇದು ಮೊಕ್ಕ.
ಚೋರ್ಗಳ ಮಕ್ಕಳನ್ನ
ಹ್ಮ್
ನಾಳೆ ಷಷ್ಟಿಗೆ ತೊಳಿತಾರದ ಹಿಂಗೆ.
ಹ್ಮ್
ಆಕ್ಸಿಡೆಂಟ್ ಆಗಿರತ್ತೆ ಕಣ, ರಾಜ್ ಕಳೆ ಬಂದಿರೋ ನನ್ಗ.
ಮಗನೇ ಇನ್ನೊಂದು ಆಕ್ಸಿಡೆಂಟ್ ಮಾಡ್ಕೊಳ್ಳ, ಮಹಾರಾಜನ್ ಕಳೆ ಬಂದ್ಬಿಡ್ತದೆ ಅವಾಗ.
ಇರ ಬರ ಮಂತ್ರಿ ಸೇವಕ ಎಲ್ಲ ಹೊಡೆದ ಹಾಕೊಂತೀನಿ ಇವಾಗ.
ಡೊಂಗಿ ಹೋದವಿ, ಆಕ್ಸಿಡೆಂಟ್ ಆಗಿರೋ ಡೊಂಗಿ.
ಅಯ್ಯೋ, ಏನಪ್ಪ ಮಾಡೋದು?
ಆದ್ರೆ ಆಗದಾಯ್ತು, ಸಿ ಜಾಸ್ತಿ ಆಗ್ಬಿಡ್ಬೇಕಾಗಿತ್ತು ಕಣ. ಮೂರಲ್ಲ ಮೂರಲ್ಲ ನಾನು ಮಗನೇ ಆರಲ್ಲ ಆಗ್ಬಿಡ್ಬೇಕಿತ್ತು.
ಅಯ್ಯೋ, ಒಮ್ಮೆ ಬಾಯಿ ಜಂತನೆ ಕಸ್ಕೋರಿ ಹೋಗು. ಬಾಯ್ದು ಅಲ್ಲುಗಳೇ ಜಂತನೆ ಕಸ್ಕೋತೀನಿ.
ಕಸ್ಕೊಂಬಿಟ್ಟಿದ್ರೆ ಆಗ್ಬಿಡೋದು ಕಳ ತೆಗಿ. ಡೊಂಗಿನ ಡೊಂಗಿನ ಇದು ಥೂ.
ಎಣ್ಣೆಕ್ಲೆಲ್ಲ ಅನ್ಸಲ ಆಗ್ಬಿಡವಲ್ಲ ಆಮೇಲೆ.
ಏನೇನ
ಎಣ್ಣೆಕ್ಲೆಲ್ಲ ಅನ್ಸಲ ಆಗ್ಬಿಡು ಅಲ್ಲಿಂದೆಲ್ಲ ಮಿಸ್ ಮಾಡ್ಬಿಡ್ತಿದ್ರ.
ನನ್ನ ಮಗನೇ ಎಣ್ಣೆ ಅನ್ಫಾಲೋ ಆಗ್ಬಿಡ್ತವೆ ಅನ್ಬಿಟ್ಟಾರ ಅಲ್ಬೇಕಾ?
ಇನ್ನು ಇನ್ನೂರ್ ಫಾಲೋ ಆಗ್ಬಿಟ್ಟು ಅನ್ಫಾಲೋ ಆಗ್ಬಿಟ್ಟವ್ರ ಕಡೆ ಇದ್ದಕ್ಕಿದ್ದಂಗೆ.
ನೀ ವಿಡಿಯೋ ಅಪ್ಲೋಡ್ ಮಾಡ್ದೆ ಅಲ್ವಲ್ಲ ಅದಕ್ಕೆ.
ರಾಜ್ ಕಡೆ ಹೋಯ್ತಿಲ್ಲ ಅವ್ರು ಫೋನ್ಗ. ಈ ಸ್ಮಾರ್ಟ್ ಫೈ ರೀಲ್ಸ್ ಬಿಟ್ಬಿಟ್ಟನಂತ ಎಲ್ಲ ಮೆಸೇಜ್ ಹಾಕ್ತಾರೆ ಎಲ್ಲ.
ಅಯ್ಯೋ ದವಿ, ನಿನ್ ನೆನ್ಸ್ಕೊಂಡು ನಗ ಬರ್ತದೆ ನಂಗೆ. ಕುಣಿತಿದೆಯಲ್ಲ ಮೆಕ್ಕು ಕೆಳಕುವೆ.
ನನ್ ಮಗ ನೆನ್ಸ್ಕ ಹಣ ಬತ್ತಿಲ್ಲ ಅನ್ನಿಲ್ವಲ್ಲ.
ಬಿದ್ದಿದ್ದ ದಿವಸ ಏನೋ ಮಸಿ ಅಳ ಬಂದಂಗ ಆಯ್ತು, ಆಮೇಲೆ ಕ್ವಾಡನೆ ಬರ್ಲಿಲ್ಲ. ಮೇ ನಿಜ ಬತ್ತು ಕಳವಸಿ ಬತ್ತು. ಒಂದ್ ಒಂದು ಅದು ಬರೀ ಒಂದೇ ಒಂದ್ ಕಣ್ಣಲ್ಲಿ ಬತ್ತು, ಇನ್ನೊಂದ್ ಕಣ್ಣಲ್ಲಿ ಬರ್ಲಿಲ್ಲ.
ಆ ಕಣ್ಣು ಏನೇನು ನೀನೇ ಕಳ್ಳ ಕಣ್ಣ ಕಣ್ಗ ಬೆಳ್ಳಾಕಬಿಟ್ಟು.
ಥೂ.
ಮನಿಗ್ಲಕ್ ಆಗಲ್ಲ, ನಿದ್ದೆ ಬರಲ್ಲ.
ಕೇಳೋಣ ರಗ್ಗಿಲ್ಯಮ್ಮ.
ಆಯ್ತು, ಎದ್ದೋಯ.
ಅಲ್ಲ ಒಂದ್ ಜಮ್ಕನಾರ ಹಾಸಿದೆಯಾ? ಹಾಸಿಗೆ ಎಲ್ಲ ಕೊಳೆ ಮಾಡಿ ಇಟ್ಬಿಡ್ತೀಯಲ್ಲ. ಮಾ ರಗ್ಗೆ ತಗೊಂಬಮ್ಮ.
ಒಮ್ಮೆ ಒಳಗಾಕ ಮಡಿಕನಾ?